ಕಬ್ಬಿನ ಹಾಲು ಒಳ್ಳೆಯದು ಅಂತ ರೋಡ್ ಸೈಡ್ ಸಿಗೋ ಕಬ್ಬಿನ ಹಾಲು ಕುಡಿಯುವ ಮುನ್ನ ಈ ವಿಡಿಯೋನ ಒಮ್ಮೆ ನೋಡಿ. ಟ್ರಾವೆಲ್ ಮಾಡುವಾಗ ದಾರಿ ಮಧ್ಯೆ ಸಿಗುವ ಜ್ಯೂಸ್ ನಮ್ಮ ದೇಹವನ್ನು ತಂಪು ಮಾಡುತ್ತದೆ. ಆದರೆ ಇದರಿಂದಲೂ ದೇಹದ ಆರೋಗ್ಯದಲ್ಲಿ ತೊಂದರೆಗಳು ಉಂಟಾಗಬಹುದು. ಸೊ ಇದ್ರ ಬಗ್ಗೆ ನೀವು ಹೆಚ್ಚಾಗಿ ತಿಳ್ಕೊಬೇಕಂತ ಇದ್ದರೆ ಮೊದಲನೇದಾಗಿ ನೀವೇನು ಮಾಡಬೇಕು, ನನ್ನ ವಿಡಿಯೋನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಬೇಕು. ನಾನು ಮಾಡ್ತಾ ಇರುವಂಥ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರ್ತಾ ಇರತ್ತೆ. ಕೆಲವೊಂದಿಷ್ಟು ಜನ ಎಲ್ಲಾದರೂ ಹೋಗುವಾಗ ಕಬ್ಬಿನ ಹಾಲು ಕಂಡ್ರೆ ಸಾಕು ಹೋಗಿ ಕುಡಿದೇ ಬಿಡ್ತಾರೆ. ಆದರೆ ದಾರಿ ಮಧ್ಯೆ ಸಿಗುವ ಕಬ್ಬಿನ ಹಾಲು ಅನಾರೋಗ್ಯವನ್ನು ಉಂಟು ಮಾಡುವ ಸಾಧ್ಯತೆಗಳಿವೆ ಎಂದು ತಜ್ಞರು ಹೇಳುತ್ತಾರೆ. ಬೇಸಿಗೆ ಕಾಲ ಬಂದರೆ ಸಾಕು ಆಯಾಸ, ಬಾಯಾರಿಕೆ ಶುರುವಾಗಲು ಆರಂಭವಾಗುತ್ತದೆ. ಈ ಸಂದರ್ಭದಲ್ಲಿ ಏನಾದರೂ ಜ್ಯೂಸ್ ಕುಡಿಬೇಕು ಅನ್ನೋದು ಸಾಮಾನ್ಯ. ಇನ್ನೂ ಹೆಚ್ಚಿನ ಜನರು ಎಲ್ಲಾದರೂ ಹೋಗುವಾಗ ದಾರಿ ಮಧ್ಯೆ ಇರುವಂತಹ ಜ್ಯೂಸ್ ಕುಡಿಯುವ ಅಭ್ಯಾಸವನ್ನು ಹೊಂದಿರುತ್ತಾರೆ. ಆದರೆ ಇದು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಕೆಟ್ಟದು ಎಂಬುದ್ರ ಬಗ್ಗೆ ನೀವಿವತ್ತು ತಿಳ್ಕೊಬಹುದು. ಟ್ರಾವೆಲ್ ಮಾಡುವಾಗ ದಾರಿ ಮಧ್ಯೆ ಸಿಗುವ ಜ್ಯೂಸ್ ನಮ್ಮ ದೇಹವನ್ನು ತಂಪು ಮಾಡುತ್ತದೆ. ಆದರೆ ಇದರಿಂದಲೂ ದೇಹದ ಆರೋಗ್ಯದಲ್ಲಿ ಕೆಲವೊಮ್ಮೆ ತೊಂದರೆಗಳಾಗಬಹುದು. ಇನ್ನೂ ಹೆಚ್ಚಿನವರು ಎಲ್ಲಾದರೂ ಹೋಗುವಾಗ ಕಬ್ಬಿನ ಹಾಲು ಕಂಡ್ರೆ ಸಾಕು ಹೋಗಿ ಕುಡಿದೇ ಬಿಡುತ್ತಾರೆ. ಆದರೆ ದಾರಿ ಮಧ್ಯೆ ಸಿಗುವ ಕಬ್ಬಿನ ಹಾಲು ಕುಡಿಯೋದು ಅನಾರೋಗ್ಯವನ್ನು ಉಂಟು ಮಾಡುವ ಸಾಧ್ಯತೆಗಳಿವೆ. ಇನ್ನು ರಸ್ತೆ ಬದಿಯಲ್ಲಿ ಇರುವ ಕಬ್ಬಿನ ಅಂಗಡಿಗಳಲ್ಲಿ ಒಬ್ಬ ವ್ಯಕ್ತಿ ಮಾತ್ರ ವ್ಯಾಪಾರ ಮಾಡುತ್ತಾರೆ. ಅವರೇ ಯಂತ್ರಕ್ಕೆ ಕಬ್ಬು ಹಾಕಿ ಆನ್ ಮಾಡಿ ಹಾಲನ್ನು ಲೋಟಕ್ಕೆ ಹಾಕಿ ಗ್ರಾಹಕರಿಗೆ ನೀಡುತ್ತಾರೆ. ಇದರಲ್ಲಿ ನೀವು ಮುಖ್ಯವಾಗಿ ಗಮನಿಸಬೇಕಾಗಿರೋ ಅಂಶ ಏನಪ್ಪಾ ಅಂತ ಹೇಳಿದ್ರೆ, ಅವರು ಕೈಗೆ ಹ್ಯಾಂಡ್ ಗ್ಲೌಸ್ಗಳನ್ನು ಹಾಕಿದಾರಾ ಇಲ್ಲ ಅನ್ನೋದನ್ನು ನೀವು ಮುಖ್ಯವಾಗಿ ಗಮನಿಸಬೇಕಾಗುತ್ತದೆ. ಕೆಲವರು ಇದನ್ನು ಹಾಕಿಕೊಂಡಿರೋದೇ ಇಲ್ಲ. ನಂತರ ಜ್ಯೂಸನ್ನು ಅದೇ ಕೈಯಲ್ಲಿ ತಯಾರಿಸಿ ನಮಗೇನು ಮಾಡ್ತಾರೆ, ಕೊಡ್ತಾರೆ. ನಮ್ಮಿಂದ ಹಣ ಪಡೆದ ನಂತರ ಮತ್ತೆ ಅದೇ ಕೈಯಲ್ಲೇ ಬೇರೆಯವರಿಗೆ ಜ್ಯೂಸನ್ನು ರೆಡಿ ಮಾಡಿ ಕೊಡ್ತಾರೆ. ಈ ಎಲ್ಲ ಕೆಲಸವನ್ನು ಮಾಡುವ ಸಂದರ್ಭದಲ್ಲಿ ಹೆಚ್ಚಿನವರು ತಮ್ಮ ಕೈಯನ್ನು ತೊಳೆಯುವುದೇ ಇಲ್ಲ. ಇದರಿಂದ ಕೆಲವು ವೈರಲ್ ರೋಗಗಳು ಹರಡುವ ಚಾನ್ಸಸ್ ತುಂಬಾ ಹೆಚ್ಚಾಗಿರುತ್ತೆ. ಸೊ ಹಾಗಾಗಿ ನೀವು ರೋಡ್ ಸೈಡಲ್ಲಿ ಸಿಗುವಂತಹ ಕಬ್ಬಿನ ಹಾಲನ್ನು ಕುಡಿಯುವ ಮುನ್ನ ಈ ಎಲ್ಲ ಒಂದು ಅಂಶಗಳನ್ನು ಗಮನಿಸೋದ್ರಿಂದ ನಿಮ್ಮ ಆರೋಗ್ಯದಲ್ಲಾಗುವಂತಹ ಕೆಲವೊಂದಿಷ್ಟು ಬದಲಾವಣೆಗಳನ್ನು ನೀವೇ ಏನು ಮಾಡ್ಕೋಬೋದು, ಸುಧಾರಿಸ್ಕೋಬೋದು. ಆ ಕಬ್ಬಿನ ಅಂಗಡಿಯಲ್ಲಿ ನಾವು ಮತ್ತೊಂದು ಮುಖ್ಯವಾಗಿ ಗಮನಿಸಬೇಕಾದಂಥ ಅಂಶ ಏನಪ್ಪ ಅಂತ ಹೇಳಿದ್ರೆ, ಹಾಲನ್ನು ಮಾಡುವ ಮಿಷಿನನ್ನು ಆಗಾಗ ನೀರಿನಿಂದ ಸ್ವಚ್ಛ ಮಾಡುತ್ತಿರುವುದಿಲ್ಲ. ಕೆಲವೊಬ್ಬರು ನೀವು ನೋಡಿರ್ಬೋದು, ವರ್ಷಕ್ಕೆ ಒಂದ್ಸಲ ತೊಳೆಯೋದು ಕೂಡ ಕಷ್ಟ ಆಗಿರುತ್ತೆ. ಸೊ ಅಂಥದ್ರಿಂದನೂ ನಮಗೆ ಏನಾಗುತ್ತೆ, ನಮ್ಮ ದೇಹದಲ್ಲಿ ಆರೋಗ್ಯ ಸ್ಥಿತಿ ತುಂಬಾ ಹದಗೆಟ್ಟತ್ತೆ. ಮುಖ್ಯವಾಗಿ ಈಗ ಕಬ್ಬಿನ ಜ್ಯೂಸ್ಗೆ ಬಳಸುವಂತಹ ನಿಂಬೆಹಣ್ಣು, ಶುಂಠಿ ಮತ್ತು ಪುದೀನವನ್ನು ಸಹ ಅವರು ತೊಳೆದೇನೆ ನೇರವಾಗಿ ಜ್ಯೂಸಿಗೆ ಆ್ಯಡ್ ಮಾಡೋದ್ರಿಂದ ಇದರಿಂದನೂ ನಮ್ಮ ದೇಹಕ್ಕೆ ಅನಾರೋಗ್ಯ ಬರುವ ಚಾನ್ಸಸ್ ತುಂಬಾ ಮುಖ್ಯವಾಗಿರುತ್ತೆ. ಜೊತೆಗೆ ಇದರಿಂದ ದೇಹದ ಆರೋಗ್ಯದಲ್ಲಿ ಏರಿಳಿತವೂ ಕೂಡ ಆಗುವ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತದೆ. ಹಾಗೆ ನೀವು ನೋಡಿರ್ಬೋದು ಕೆಂಪು ಕಬ್ಬನ್ನು. ಈ ಕೆಂಪು ಕಬ್ಬು ನಮ್ಮ ತಜ್ಞರ ವರದಿಯ ಪ್ರಕಾರ ಕೆಂಪು ಕಬ್ಬಿನ ಜ್ಯೂಸನ್ನು ಕುಡಿಯೋದ್ರಿಂದ ಆರೋಗ್ಯಕ್ಕೆ ಉತ್ತಮವಲ್ಲ ಅಂತ ಹೇಳಿ ತಜ್ಞರು ಇದ್ರ ಬಗ್ಗೆ ನಮಗೆ ತಿಳಿಸಿದ್ದಾರೆ. ಯಾವ ಕಾರಣಕ್ಕೋಸ್ಕರ ಕೆಂಪು ಕಬ್ಬಿನ ಜ್ಯೂಸನ್ನು ಕುಡಿಬಾರ್ದು ಅಂತ ಹೇಳಿದ್ರೆ, ಇದರಿಂದ ನಮಗೆ ಹೊಟ್ಟೆಗೆ ಸಂಬಂಧಿಸಿದಂತಹ ಕಾಯಿಲೆಗಳು ಬರುವ ಚಾನ್ಸಸ್ ಇದೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಇದರಿಂದನೂ ಸಹ ನಮಗೆ ಏನಾಗುತ್ತೆ, ಆರೋಗ್ಯದ ಸಮಸ್ಯೆ ತೊಂದರೆಗೆ ಕಾರಣವಾಗಬಹುದು. ಇದರಿಂದ ಗಂಟಲು ನೋವು, ಕೆಮ್ಮು, ಶೀತ ಉಂಟಾಗಬಹುದು ಎಂದು ತಿಳಿಸಿದ್ದಾರೆ. ಅಷ್ಟೇ ಅಲ್ಲ ವೀಕ್ಷಕರೇ, ನಿಮಗೆ ಜಸ್ಟು ಕಬ್ಬಿನ ಹಾಲು ಕುಡಿಯೋ ಮುನ್ನ ಅಲ್ಲ, ನೀವು ಯಾವುದೇ ರೀತಿಯ ಜ್ಯೂಸ್ಗಳನ್ನು ಹೊರಗಡೆ ನೀವು ಕುಡಿತಾ ಇದ್ದೀನಿ ಅಂತ ಹೇಳಿದ್ರೆ ದಯವಿಟ್ಟು ಒಮ್ಮೆ ನಿಮ್ಮ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ, ಅಲ್ಲಿರುವಂತಹ ಸ್ವಚ್ಛತೆಯನ್ನು ಗಮನಿಸಿ ಜ್ಯೂಸ್ನ ಕುಡಿಯೋದ್ರಿಂದ ತುಂಬಾ ಆರೋಗ್ಯಕ್ಕೆ ಉತ್ತಮವಾಗಿರುತ್ತದೆ. ಜೊತೆಗೆ ಇನ್ನೊಂದು ಬೆಸ್ಟಾಗಿ ಏನಪ್ಪ ಅಂತ ಹೇಳಿದ್ರೆ, ನಾವು ಹೊರಗಡೆ ಸಿಗುವಂತಹ ಜ್ಯೂಸ್ನ ಕುಡಿಯೋದಕ್ಕಿಂತ ಮನೆಯಲ್ಲಿನೇ ಫ್ರೆಶ್ ಆಗಿ ಜ್ಯೂಸ್ನ ರೆಡಿ ಮಾಡಿಕೊಂಡು ಕುಡಿಯೋದನ್ನು ಕೂಡ ಅಭ್ಯಾಸ ಮಾಡ್ಕೊಳ್ಳೋದ್ರಿಂದ ದೇಹಕ್ಕೆ ತುಂಬಾ ಒಳ್ಳೆಯದಾಗಿರುತ್ತೆ. ಜೊತೆಗೆ ಈಗಿನ ಒಂದು ಬಿಸಿಲಿನ ತಾಪಕ್ಕೆ ನಮ್ಮ ಆರೋಗ್ಯ ಸ್ಥಿತಿನೂ ಕೂಡ ತುಂಬ ಚೆನ್ನಾಗಿ ಸುಧಾರಿಸುತ್ತದೆ. ಇಂತಹ ಅಶುಚಿಯಾದ ಆಹಾರ ಮತ್ತು ಪಾನೀಯಗಳನ್ನು ನಾವು ಸೇವಿಸೋದ್ರಿಂದ ಹೆಪಟೈಟಿಸ್ ಎ, ಇ ಮತ್ತು ಇತರ ಜಠರ ಕರುಳುಗಳಿಗೆ ತೊಂದರೆಯನ್ನು ಉಂಟು ಮಾಡುತ್ತದೆ ಅಂತ ಹೇಳಿ ತಿಳಿಸಿದ್ದಾರೆ ವೀಕ್ಷಕರೇ. ಸೊ ಯಾವುದೇ ರೀತಿಯಾದಂತಹ ನೀವು ಹೊರಗಡೆ ಜ್ಯೂಸ್ನ ಕುಡಿಯೋಕ್ಕಿಂತ ಮೊದಲು ಒಮ್ಮೆ ಇದನ್ನೆಲ್ಲ ಅಬ್ಸರ್ವ್ ಮಾಡಿ ಆರೋಗ್ಯನ ಕಾಪಾಡ್ಕೊಳ್ಳಿ. ಸೊ ಇದೇ ರೀತಿ ವಿಡಿಯೋಸ್ಗಾಗಿ ನೀವು ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಹೊಸ ವಿಡಿಯೋದಲ್ಲಿ ಹೊಸ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. Thank you so much.